Hello guys, this is Kalpana Reddy. Welcome back ಮತ್ತೊಂದು ಮಿನಿ ವ್ಲಾಗ್. ಇವತ್ತು ಬೆಳಗ್ಗೆ 8 ಗಂಟೆ ಆಗಿತ್ತು. ಆಗ ನಾವು ತೋಟಕ್ಕೆ ಬಂದ್ವಿ. ಏನಕ್ಕೆ ಅಂತಂತ ಹೇಳಿದ್ರೆ ನೆಕ್ಸ್ಟ್ ಹೇಳ್ತೀನಿ. ತೋಟಕ್ಕೆ ಬಂದ ತಕ್ಷಣ ನಮ್ಮ ಮನೆಯವರು ಹಸುನ ಮೇಯೋದಕ್ಕೆ ಅಂತಂತ ಹೇಳಿಬಿಟ್ರು. ಹಸು ನೋಡಿಯೋದಕ್ಕೆ ಅಂತ ನಮ್ಮ ಮನೆಯವರು ಹೋದರೆ ನಮ್ಮ ಮನೆಯವರಿಂದನೇ ಬೆಕ್ಕು ಹೋಗ್ತಾ ಇತ್ತು. ಒಂಥರ ತುಂಬ ಚೆನ್ನಾಗಿ ಸಾಕಿದ್ದಾರೆ ಇವರು. ಅದಕ್ಕೋಸ್ಕರ ನಮ್ಮ ಮನೆಯವರು ಎಲ್ಲಿಗೆ ಹೋದ್ರೂ ಅಲ್ಲಿಗೆ ಫಾಲೋ ಮಾಡ್ಕೊಂಡು ಹೋಗ್ತಾನೆ ಇರುತ್ತೆ. ನಾನು ಬಂದಿದ್ದ ಮ್ಯಾಟ್ರ್ ಏನು ಅಂತಂತ ಹೇಳಿದ್ರೆ, ಸ್ವಲ್ಪ ಫ್ಲವರ್ ಸೀಡ್ಸ್ ಇತ್ತು. ಅದು ಮನೇಲಿ ಪ್ಲೇಸ್ ಇರಲಿಲ್ಲ ಹಾಕೋದಕ್ಕೆ ಅಂತ. ಅದಕ್ಕೋಸ್ಕರ ತೋಟದಲ್ಲಿ ಸ್ವಲ್ಪ ಪ್ಲೇಸ್ ಇದೆ, ಹಾಕೋಣ, ನೀರು ಚೆನ್ನಾಗಿ ಹೋಗುತ್ತೆ, ಫ್ಲವರಿಂಗು ಆಗುತ್ತೇನೋ ಅಂತ ಹೇಳಿ ಬಂದು ಹಾಕ್ತಾ ಇದ್ದೀನಿ. ಸೀಡ್ಸ್ ಬಂದ್ಬಿಟ್ಟು ಜೀನಿಯಾ, ಗಜಾನಿಯಾ ಹಾಗೇನೆ ಮಾರಿಗೋಲ್ಡ್ ಸೀಡ್ಸ್ ಇತ್ತು. ಅವನ್ನ ಹಾಕ್ಕೊಂಡಿದ್ದೀನಿ. ನೋಡಬೇಕು ಯಾವ ಥರ ಬರುತ್ತೋ ಇಲ್ವೋ ಅಂತಂತ. ನಾನು ಮನೆಯಲ್ಲಿ ಪಾಟಲ್ಲಿ ಹಾಕಿರೋದು ಏನೋ ಗೊತ್ತಿಲ್ಲ, ಅದೇನಕ್ಕೋ ಬರಲೇ ಇಲ್ಲ. ಅದಕ್ಕೋಸ್ಕರ ಒಂದ್ಸಲ ತೋಟದಲ್ಲಿ ಟ್ರೈ ಮಾಡೋಣ ಅಂತಂತ ಹೇಳಿ ಬಂದಿದ್ದೀನಿ. ಸೀಡ್ಸ್ನ ಹಾಕೊಂಡ್ಬಿಟ್ಟು ಕೈ ತೊಳ್ಕೊಂಡು ಹೋದೆ. ನಮ್ಮ ಮನೆಯವರು ನನ್ನ ಮಗ ಇದ್ರು, ಅವ್ರ ಜೊತೆ ನಾನು ಹಾಗೇನೆ ವಿಡಿಯೋ ಮಾಡ್ಕೊಂಡೆ. ಎಲ್ಲರೂ ಗಂಡನಿಗೆ ಕಿವಿಲಿ ಹೂ ಇಟ್ಟರೆ ನಾನು ಮಾತ್ರ ಜಾಲಿ ಸೊಪ್ಪಿಟ್ಟಿದ್ದೀನಿ ನೋಡಿ, ಒಂಥರ ಚೆನ್ನಾಗಿತ್ತು ಕಾಮಿಡಿಯಾಗಿ. ನಂತರ ನನ್ನ ಮಗನಿಗೆ ತೋಟಕ್ಕೆ ಬಂದರೆ ಫುಲ್ ಖುಷಿನೋ ಖುಷಿ, ಕಲ್ಲು ಮುಳ್ಳು ಏನೋ ಲೆಕ್ಕನೇ ಇಲ್ಲ ಅವನಿಗೆ, ಸುಮ್ಮನೆ ಹೋಗ್ತಿರ್ತಾರೆ. ಹಳ್ಳಿ ಹುಡುಗರಿಗೆ ಅಲ್ವಾ ಒಂಥರ ಗಟ್ಟಿ ಏನಾದರೂ ಹೇಳಿ ಒಂಥರ ಖುಷಿ ಆಗುತ್ತೆ ಈ ಥರ ಇವ್ನು ಆಡೋದನ್ನ ಎಲ್ಲ ನೋಡ್ತಾ ಇದ್ರೆ. ಇನ್ನು ಇವತ್ತಿನ ವಿಡಿಯೋ ಇದಾಗಿತ್ತು. ಇದೇ ಥರ ನೆಕ್ಸ್ಟ್ ವೀಡಿಯೋಸ್ಗಾಗಿ ಕಾಯ್ತಾ ಇರಿ. Thank you, thank you for watching. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್.